ಅಳಿಯನ ಪ್ರಾಣ ಉಳಿಸಲು ಹೋದ ಯೋಧನ ದುರ್ಮರಣ, ಮಲಪ್ರಭಾ ನದಿಯಲ್ಲಿ ಇಬ್ಬರೂ ಮುಳುಗಿ ಸಾವು. ಪ್ರಾಣ ರಕ್ಷಿಸಲು ಹೋದ ಯೋಧನ ದುರ್ಮರಣ, ಅಳಿಯನೊಂದಿಗೆ ನದಿಯಲ್ಲಿ ಮುಳುಗಿ ಮೃತ್ಯುವೆತ್ತ ಯೋಧ ಮಹಾಂತೇಶ್ ಹೂವಪ್ಪ ಹೊಸಮನಿ. ಬಾದಾಮಿ: ಅಕ್ಕನ ಮಗನ ಪ್ರಾಣ ರಕ್ಷಿಸಲು ಹೋಗಿ ಭಾರತೀಯ ಸೇನೆಯ ಯೋಧ ಮಹಾಂತೇಶ್ ಹೂವಪ್ಪ ಹೊಸಮನಿ 26 ಅವರು ಮಲಪ್ರಭಾ ನದಿಯಲ್ಲಿ ಮುಳುಗಿ ದುರ್ಮರಣ ಹೊಂದಿದ್ದಾರೆ. ಈ ದುರ್ಘಟನೆ ಶುಕ್ರವಾರ 11-04-2025 ರಂದು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಬಾದಾಮಿ ತಾಲೂಕಿನ ಚೊಳಚಗುಡ್ಡ ಗ್ರಾಮದ ಸಮೀಪದ ಮಲಪ್ರಭಾ ನದಿಯಲ್ಲಿ ಸಂಭವಿಸಿದೆ. ಮಹಾಂತೇಶ್ ಗದಗ ಜಿಲ್ಲೆಯ ರೋಣ ತಾಲೂಕಿನ ಬೇನಾಳ ಗ್ರಾಮದ ನಿವಾಸಿಯಾಗಿದ್ದು, ಕಳೆದ 7 ವರ್ಷಗಳಿಂದ ಭಾರತೀಯ ಸೇನೆಯ 19 ಮದ್ರಾಸ್ ಯೂನಿಟ್ ರೆಜಿಮೆಂಟ್ ಮದ್ರಾಸ್ ವ್ಯವಕಲನ 7ರಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ರಜೆಯ ನಿಮಿತ್ತ ಸ್ವಗ್ರಾಮಕ್ಕೆ ಆಗಮಿಸಿದ್ದ ಅವರು ಅಕ್ಕನ ಮಗ ಶೇಖಪ್ಪ ಮುತ್ತಪ್ಪ ಮೂಲಿಮನಿ 15 ಎಂಬ ಬಾಲಕನನ್ನು ರಕ್ಷಿಸಲು ನೀರಿಗೆ ಹಾರಿದರು. 9ನೇ ತರಗತಿಯಲ್ಲಿ ಮಂಗಳೂರು ನಗರದಲ್ಲಿ ಶಿಕ್ಷಣ ಪಡೆಯುತ್ತಿದ್ದ ಶೇಖಪ್ಪ ರಜೆಯ ನಿಮಿತ್ತ ಅಜ್ಜನ ಮನೆಗೆ ಬಂದಿದ್ದನು. ಸ್ನಾನದ ಸಲುವಾಗಿ ಮಲಪ್ರಭಾ ನದಿಗೆ ಹೋಗಿದ್ದ ಬಾಲಕ ಶೇಖಪ್ಪ ನೀರಿನಲ್ಲಿ ಮುಳುಗುತ್ತಿದ್ದ ಹಿನ್ನೆಲೆಯಲ್ಲಿ ಯೋಧ ಮಹಾಂತೇಶ್ ಆತನನ್ನು ರಕ್ಷಿಸಲು ಮುಂದಾದರು. ಆದರೆ ಅಳಿಯನನ್ನು ಹಿಡಿದಿಟ್ಟುಕೊಂಡ ಬಾಲಕನ ಜೊತೆ ಯೋಧನು ಮುಳುಗಿದ ಪರಿಣಾಮ ಇಬ್ಬರೂ ಜೀವಿತಾಂತರಗೊಂಡಿದ್ದಾರೆ ಎಂದು ಕುಟುಂಬದವರು ತಿಳಿಸಿದ್ದಾರೆ. ಬಾದಾಮಿ ಅಗ್ನಿಶಾಮಕ ದಳದ ಎಫ್ಸೋ ಬಿಪಿ ಮರಡಿ ಹಾಗೂ ಸಿಬ್ಬಂದಿ ಬೋಟ್ ಮೂಲಕ ತೀವ್ರ ಶೋಧ ಕಾರ್ಯಾಚರಣೆ ನಡೆಸಿದ ಪರಿಣಾಮ ಮೊದಲಿಗೆ ಮಹಾಂತೇಶ್ ಅವರ ಮೃತದೇಹ ಪತ್ತೆಯಾಯಿತು. ನಂತರ ಬಾದಾಮಿ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಬಾಲಕ ಶೇಖಪ್ಪನ ಮೃತದೇಹವನ್ನು ಹೊರತೆಗೆದಿದ್ದಾರೆ. ಈ ದುರ್ಘಟನೆಗೆ ಸಂಬಂಧಿಸಿದಂತೆ ಬೇನಾಳ ಗ್ರಾಮದ ಜನತೆ ಮಲಪ್ರಭಾ ನದಿಯ ದಡದಲ್ಲಿ ಭಾವುಕವಾಗಿ ಸೇರಿದ್ದರು. ಮೃತ ಯೋಧ ತನ್ನ ಪೋಷಕರ ಒಬ್ಬನೇ ಮಗನಾಗಿದ್ದು, ಮೂರು ಸಹೋದರಿಯರ ಜೊತೆಗೆ ಜೀವನ ಸಾಗಿಸುತ್ತಿದ್ದರು ಎಂಬುದು ತಿಳಿದುಬಂದಿದೆ. ಮಗನನ್ನು ಕಳೆದುಕೊಂಡ ಪೋಷಕರ ಆಕ್ರಂದನ ಆಕಾಶವೇ ಕಿದಿದಂತೆ ಕಂಡಿತು. ವರದಿ: ರುದ್ರೇಶಪ್ಪ ಹುಣಸಿಗಿಡ, ಬಾದಾಮಿ.
ಹಾಕಿಲ್ಲ ಬಟ್ಟೆ ಪಾಕಿ ನಾಳೆ ಚಾಲೂ ಮಾಡಿಬಿಡ್ಬೇಕು. ಅಂದ್ರ ನಾನು ಹಲೋ ಬರ್ತೀನಿ ನಾನೀಗ.
ಸ್ವಲ್ಪ.
ಯಾರಿಗೆ ಹಾಕಿ? ನಾನು ಫೋನ್ ಹಾಕಿ.